ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ಬಾಳೆಹಣ್ಣಿನ ಕಡುಬು ಮಾಡಬೇಕು ಅಂತ. ಕಡುಬು ಅಂದರೆ ಕೊಟ್ಟಿಗೆ ಅಂತ ಹೇಳ್ತೇವೆ. ಬಾಳೆ ಎಲೆಯಲ್ಲಿ ಮಡಚಿಟ್ಟು ಬೇಯಿಸುವಂಥ ಒಂದು ತಿಂಡಿ. ಅದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ ನಾನು ಇದು ನೇಂದ್ರ ಬಾಳೆಹಣ್ಣು ತೊಗೊಂಡಿದ್ದೇನೆ. ಮೂರು ಹಣ್ಣು, ನಾನು ಮೂರು ಬೇಡ, ಎರಡು ಹಣ್ಣನ್ನು ಯೂಸ್ ಮಾಡ್ಕೊಳ್ತೇನೆ. ಮೂರು ಇಟ್ಟಿದ್ದೀನಿ, ಎರಡು ಹಣ್ಣು ತೊಗೊಂಡಿದ್ದೇನೆ. ಅರ್ಧ ತೆಂಗಿನಕಾಯಿ ತುರಿಯನ್ನು ತೊಗೊಂಡಿದ್ದೇನೆ. ಒಂದು ಸ್ವಲ್ಪ ಸ್ವೀಟಿಗೆ ಬೇಕಾದಷ್ಟು ಬೆಲ್ಲವನ್ನು, ಹಾಗೆ ಈ ಕಪ್ಪಲ್ಲಿ 2 ಕಪ್ ರವೆಯನ್ನು ನಾನು ತಗೊಳ್ತಾ ಇದ್ದೇನೆ. ಈಗ ಮೊದಲಿಗೆ ಒಂದು ಬಾಣಲೆಗೆ ಸ್ವಲ್ಪ ತುಪ್ಪವನ್ನು ಹಾಕಿ ಇಟ್ಕೊಂಡಿದ್ದೇನೆ. ಈ ರವೆಯನ್ನು ಈಗ ಈ ತುಪ್ಪದಲ್ಲಿ ಹುರ್ಕೊಳ್ತೇನೆ. ಇದರ ಫ್ಲೇವರ್ ಅಂತ ಸ್ಮೆಲ್, ಹಸಿ ವಾಸನೆ ಹೋಗುವಷ್ಟು ಹುರ್ಕೊಂಡ್ರೆ ಸಾಕು, ತುಂಬ ಇದಾಗೋದು ಬೇಡ. ಈಗ 2 ಕಪ್ ರವೆಯನ್ನು ಹಾಕ್ಕೊಂಡಿದ್ದೇನೆ, ಹುರಿತಾ ಇದ್ದೇನೆ. ಇದರ ಒಂದು ಒಳ್ಳೆಯ ಅರೋಮ ಬರುವ ತನಕ ಇದನ್ನು ಬಿಸಿ ಮಾಡುವ, ಕಪ್ಪಾಗೋದು ಬೇಡ. ಸಾಕೀಗ ಇದನ್ನು ಇಳಿಸ್ಕೊಳ್ತೇನೆ, ಬೇರೆ ಪಾತ್ರೆಗೆ ಹಾಕೊಳ್ಳುವ. ಈಗ ಬಾಳೆಹಣ್ಣನ್ನು ಈ ಥರ ಕಟ್ ಮಾಡಿ ಜಾರಿಗೆ ಹಾಕ್ಕೊಂಡಿದ್ದೇನೆ. ಅದರ ಜೊತೆಯಲ್ಲಿ ಒಂದೆರಡು ಏಲಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಬಾಳೆಹಣ್ಣನ್ನು ಈ ಥರ ಮಿಕ್ಸಲ್ಲಿ ರುಬ್ಬಿಕೊಂಡು ಬಂದಿದ್ದೇನೆ. ಇದಕ್ಕೆ ಈಗ ನಾವು ರುಚಿಗೆ ಎಷ್ಟು ಬೇಕು ಬೆಲ್ಲ, ಸ್ವೀಟಿಗೆ ಅಷ್ಟು ಹಾಕ್ಕೊಳ್ಬೋದು, ಬೇಕು ಅಂತಲೇ ಇಲ್ಲ. ನಾನು ಸ್ವಲ್ಪ ಬೆಲ್ಲವನ್ನು ಹಾಕ್ಕೊಳ್ತೇನೆ. ಒಂದು ಮಿಕ್ಸ್ ಜಾರಲ್ಲಿ ಒಮ್ಮೆ ಒಂದು ರೌಂಡ್ ತರ್ತೇನೆ. ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತೇನೆ ರುಚಿಗೆ ಬೇಕಾಗುವಷ್ಟು. ಈಗ ಇದನ್ನೆಲ್ಲ ರುಬ್ಬಿಕೊಂಡು ಬಂದಿದ್ದೇನೆ. ಈ ಮಿಶ್ರಣವನ್ನು ಇನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತೇನೆ. ಈಗ ಇನ್ನೊಂದು ಪಾತ್ರೆಗೆ ಹಾಕ್ಕೊಂಡಿದ್ದೇನೆ. ಅದರ ಜೊತೆ ತೆಂಗಿನಕಾಯಿಯನ್ನು ಹಾಕ್ಕೊಂಡಿದ್ದೇನೆ. ಈಗ ರವೆಯನ್ನು ಇದಕ್ಕೆ ಸೇರಿಸ್ಕೊಳ್ತೇನೆ. ಹುರಿದಿಟ್ಕೊಂಡ ರವೆ ಈಗ ತಣ್ಣಗಾಗಿದೆ. 2 ಕಪ್ ರವೆ ಇದೆ ಇದರಲ್ಲಿ. ಈಗ ಇದನ್ನು ಎಲ್ಲ ಸೇರಿಸಿ ಮಿಕ್ಸ್ ಮಾಡ್ತೇನೆ. ಈಗ ಬಾಳೆಹಣ್ಣನ್ನು ರವೆಯೊಂದಿಗೆ ಹಾಕಿ ಈ ಥರ ಮಿಕ್ಸ್ ಮಾಡಿದ್ದೇನೆ ನೋಡಿ. ಇದಕ್ಕೆ ಸ್ವಲ್ಪ ಸಹ ನೀರು ಹಾಕ್ಕೊಂಡಿಲ್ಲ ನಾನು. ಹಾಗೆಯೇ ಬಾಳೆ ಎಲೆಯನ್ನು ಕ್ಲೀನಾಗಿ ಬಾಡಿಸಿಟ್ಕೊಂಡಿದ್ದೇನೆ. ಇಡ್ಲಿ ಪಾತ್ರೆಯಲ್ಲಿ ನೀರಿಟ್ಟು ಸ್ಟವ್ ಮೇಲೆ ಇಟ್ಕೊಂಡಿದ್ದೇನೆ. ಈಗ ಹಿಟ್ಟನ್ನು ಎಲೆಯಲ್ಲಿ ಹಾಕಿ ನಮಗೆ ಎಷ್ಟು ಬೇಕು ಅಷ್ಟನ್ನು ಹಾಕಿ ಮಡಚಿ ಹಬೆಯಲ್ಲಿ ಬೇಯಿಸಬೇಕು ಇಡ್ಲಿ ಮಡಿಕೆಯಲ್ಲಿ ಇಟ್ಟು. ಈಗ ಎಲ್ಲವನ್ನು ಇಡ್ಲಿ ಮಡಿಕೆಯಲ್ಲಿ ಮಡಚಿಟ್ಟಿದ್ದೇನೆ. ಇದಕ್ಕೆ ಮುಚ್ಚಿಟ್ಟು ಒಂದು 20 ನಿಮಿಷ ಬೇಯಿಸುವ.
ಈಗ ಸುಮಾರು 15-20 ನಿಮಿಷ ಆಗ್ತಾ ಬಂತು. ಹಿಟ್ಟು ಬೇಯುವ ಪರಿಮಳ ಬರ್ತಾ ಉಂಟು ನೋಡಿ, ಘಮ್ ಅಂತ ಉಂಟು. ಸಾಕೀಗ ಸ್ಟವ್ ಆಫ್ ಮಾಡ್ಕೊಳ್ತೇನೆ. ಈಗ ತೆಗಿತೇನೆ ಈಗ ಹಿಟ್ಟನ್ನು. ಹಾಂ, ತುಂಬ ಘಮ ಘಮ ಅಂತ ಉಂಟು. ಇದಕ್ಕೆ ಸಾರು ಏನು ಬೇಕಾಗಲ್ಲ, ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರಾಯಿತು, ತುಂಬ ಚೆನ್ನಾಗಿರ್ತದೆ. ಬಿಸಿ ಇದೆ, ಚೆನ್ನಾಗಿ ಬಂದಿದೆ. ನನ್ನ ನಿರೀಕ್ಷೆಗಿಂತಲೂ ಇದು ಚೆನ್ನಾಗಿ ಬಂದಿದೆ. ನೀವು ಮಾಡಿ ಹೇಗಿತ್ತು ಅಂತ ನಂಗೆ ಕಮೆಂಟ್ ಮಾಡಿ. ಇದೊಂದು ಹೊಸ ರೀತಿಯ ತಿಂಡಿ ಅನ್ಬೋದು. ರಾತ್ರಿ ಏನಾದ್ರು ನಾವು ಅಕ್ಕಿ ನೆನೆಸ್ಲಿಕ್ಕೆ ಮರ್ತೋಗ್ಬಿಟ್ರೆ, ಮನೇಲಿ ರವೆ ಇದ್ದರೆ, ಬಾಳೆಹಣ್ಣಿದ್ದರೆ ಈ ಥರ ಮಾಡ್ಬೋದು. ಸಾಯಂಕಾಲದ ಸ್ನ್ಯಾಕ್ಸಿಗೂ ಇದನ್ನೇ ಮಾಡಿಕೊಂಡ್ರೆ ಚೆನ್ನಾಗಿರ್ಬೋದು. ನೋಡಿ, ಚೆನ್ನಾಗಿ ಬಂದಿದೆ. ಉಪ್ಪೆಲ್ಲ ಹದವಾಗಿದೆ. ನಾನು ಇದಕ್ಕೆ ನೀರು ಸೇರಿಸ್ಕೊಂಡಿಲ್ಲ. ನೀವು ಗಮನಿಸಿರ್ಬೋದು, ಬಾಳೆಹಣ್ಣನ್ನು ರುಬ್ಬಿದಾಗ ಅದೊಂಥರ ನೀರು ಜಲ್ ಥರ ಆಗ್ತದೆ. ಅದರಲ್ಲಿ ಈ ರವೆಯನ್ನು ಕಲಿಸ್ಕೊಂಡಿದ್ದೇನೆ. ಇದು ರವೆಯಲ್ಲಿ ಮಾಡಬೇಕು ಅಂತ ಏನಿಲ್ಲ, ಅಕ್ಕಿ ರವೆಯಲ್ಲಿ ಕೂಡ ಮಾಡ್ಬೋದು. ಇದು ಗೋಧಿ ರವೆ, ನಾನು ಬಾಂಬೆ ರವೆ ತೊಗೊಂಡಿದ್ದೆ. ಇದನ್ನು ಅಕ್ಕಿ ರವೆಯಲ್ಲಿ ಕೂಡ ಮಾಡ್ಬೋದು. ತುಂಬ ಚೆನ್ನಾಗಿ ಬಂದಿದೆ. ಸ್ವಲ್ಪ ಬೆಲ್ಲ ಹಾಕಿರೋದ್ರಿಂದ ಸ್ವೀಟ್ ಎಳೆದು ಕೊಟ್ಟಿದೆ. ಹಾಗೆಯೇ ಏಲಕ್ಕಿ ಮತ್ತು ತೆಂಗಿನ ತುರಿ ಭಾಳ ರುಚಿಕರವಾಗಿ ಬಂದಿದೆ. ನಾನು ಈ ವಿಡಿಯೋ ನೋಡಿ ನಿಮ್ಗೆ ಇಷ್ಟ ಆಯಿತಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ನೀವು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, thank you watching for my videos.